ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ನೋಡ್ರಿ ಇವತ್ತು ಸಬ್ಬಾಕ್ಷಿ ಸೊಪ್ಪು ಇದನ್ನು ಬಸ್ಸಾರು ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ಇದು ಸಬ್ಬಾಕ್ಷಿ ಸೊಪ್ಪು ಹೆಲ್ತಿಗೆ ತುಂಬ ಒಳ್ಳೆಯದು. ಸ್ವಲ್ಪ ಹೀಟು ಇದು ಚೆನ್ನಾಗಿರುತ್ತೆ. ಬಸ್ಸಾರು ಯಾರಿಗಿಷ್ಟ ಆಗಲ್ಲ ಹೇಳ್ರಿ, ಎಲ್ರಿಗೂ ಇಷ್ಟ ಆಗುತ್ತೆ. ಈಗ ಒಂದು ಪಾತ್ರೆಯಲ್ಲಿ ನಾನು ಓಪನಲ್ಲೇ ಮಾಡ್ತೀನಿ, ಕುಕ್ಕರ್ ಬೇಡ. ಅದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಬೇಳೆ ಬೇಯಿಸ್ಕೋಬೇಕು, ಫಸ್ಟ್ ತೊಗರಿಬೇಳೆ ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈಗ ನೋಡಿರಿ ನೀರು ಕುದೀತಾ ಇದ್ದಾವೆ. ಈಗ ಬೇಳೆ ಹಾಕ್ತಾಯಿದ್ದೀನಿ. ಒಂದು 2 ಲೋಟದಷ್ಟು ಬೇಳೆ, ತೊಗರಿಬೇಳೆ, ಬರೀ ತೊಗರಿಬೇಳೆ ತೊಳೆದಿಟ್ಕೊಂಡಿದ್ದೆ, ಆ ಬೇಳೆ ಹಾಕ್ತಾಯಿದ್ದೀನಿ. ಈಗ ಓಪನಲ್ಲೇ ಮಾಡೋಣ, ಕುಕ್ಕರ್ಗೆ ಇಟ್ಬಿಟ್ರೆ ಭಾಳ ಮೆತ್ತಗಾಗ್ಬಿಡುತ್ತೆ, ಅಷ್ಟೊಂದು ಟೇಸ್ಟು ಇರಲ್ಲ, ಚೆನ್ನಾಗಿರುತ್ತೆ. ಇವೇ ಬೇಗ ಬೆಂದುಬಿಡ್ತವೆ ಬೇಳೆ, ಓಪನಲ್ಲೇ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಇದಕ್ಕೆ, ಎಲ್ಲ ಮಿಕ್ಸ್ ಮಾಡೋಣ. ನೀರು ಕಾದ್ಬಿಟ್ರೆ ಸಾಕು, ಬೇಳೆ ಬೇಗನೆ ಬೇಯ್ತವೆ. ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಸಾಫ್ಟಾಗಿ ಬೇಯ್ತವೆ. ಎಣ್ಣೆ ಅರಿಶಿನ ಪುಡಿ ಹಾಕಿದರೆ ಬೇಗನೆ ಬೇಯ್ತವೆ. ಎಲ್ಲ ಮಿಕ್ಸ್ ಮಾಡೋಣ. ಕಟ್ಟು ಚೆನ್ನಾಗಿರುತ್ತೆ ಬೇಳೆ ಕಟ್ಟು, ಅರಿಶಿನ ಪುಡಿ ಎಣ್ಣೆ ಹಾಕೋದ್ರಿಂದ. ಅದಕ್ಕೋಸ್ಕರ ಅದು ನೊರೆ ನೊರೆ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಡ್ಬೇಕು ಮೇಗಳದು. ನೀವು ಬೇರೆ ಯಾವ ಸೊಪ್ಪಿಂದಾದರೂ ಮಾಡ್ಬೋದು, ನಾನಿಲ್ಲಿ ಸಬ್ಬಾಕ್ಷಿ ಸೊಪ್ಪಿಂದ ಮಾಡ್ತಾಯಿದ್ದೀನಿ. ಇದಕ್ಕೆ ಸಾಂಬಾರು ಮಾಡೋದಕ್ಕೆ ಮೆಣಸಿನ್ಕಾಯಿ ಹುರ್ಕೊಳ್ತಾ ಇದ್ದೀನಿ. ಸುಮಾರು ಒಂದು 100 ಗ್ರಾಮ್ನಷ್ಟು ಹಸಿ ಮೆಣಸಿನ್ಕಾಯಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹುರ್ಕೊತಾ ಇದ್ದೀನಿ. ಈಗ ಬೇಳೆ ಬೇಯ್ತಾ ಇದ್ದಾವೆ, ಬೆಂದಿದ್ದಾವೆ. ಈಗ ಸೊಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ. ಸೊಪ್ಪು ಕಟ್ ಮಾಡಿಬಿಟ್ಟು ಚೆನ್ನಾಗಿ 2 ಸಾರಿ ತೊಳ್ಕೊಬೇಕು. ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಚೆನ್ನಾಗಿ ತೊಳೆದು ಹಾಕ್ಬೇಕು 2 ಸಾರಿ. ಮಣ್ಣೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರ. ಬೇಳೆ ಬೆಂದ ಮೇಲೆ ಸೊಪ್ಪು ಹಾಕಬೇಕು. ಈಗ ಉಪ್ಪು ಹಾಕೋಣ, ರುಚಿಗೆ ಎಷ್ಟು ಬೇಕಷ್ಟು. ಎಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ.
ಸ್ವಲ್ಪ ಇದು ಸೊಪ್ಪು ಬೇಯಬೇಕು. ಇದಕ್ಕೆ ಹಸಿದು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ. ಇದು ಸೊಪ್ಪಿಗೂ ಸೇರಿಕೊಳ್ಳುತ್ತೆ ಮತ್ತು ಕಟ್ಟು ಬೇಳೆ ಕಟ್ಟಿಗೂ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು ಹಸಿ ತೆಂಗಿನ ತುರಿ. ಫ್ರೆಶ್ ತೆಂಗಿನ ತುರಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಉದ್ಕ. ನಾನು ಹಸಿ ಉದ್ಕ ಮಾಡ್ತಾಯಿದ್ದೀನಿ ಇಲ್ಲಿ ನೋಡಿರಿ. ಈಗ ಸೊಪ್ಪು ಬೆಂದಿದೆ, ನೋಡೋಣ. ಈಗ ಸೊಪ್ಪು ಬೆಂದಿದೆ. ಈಗ ಸಾಂಬಾರಿಗೆ ಜಾರಿಗೆ ಎಲ್ಲ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಫಸ್ಟು, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಇರಲಿ. ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡಿದ್ನಲ್ಲ ಅವನ್ನ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿನೇ ಹಾಕಬೇಕು. ನೀವು ಬದನೆಕಾಯಿ ಇದ್ದರೆ ಅವನು ಹುರಿದು ಹಾಕ್ಕೊಳ್ಬೋದು. ನಾನಿಲ್ಲಿ ಬದನೆಕಾಯಿ ಹಾಕಿಲ್ಲ. ಈಗ ಸ್ವಲ್ಪ ಬೇಳೆ ಹಾಕ್ತಾಯಿದ್ದೀನಿ. ಸೊಪ್ಪಿನ ಜೊತೆ ಬೇಳೆ ಇತ್ತಲ್ಲ, ಅದನ್ನ ಸ್ವಲ್ಪ ಎಕ್ಸ್ಟ್ರಾ ತಕ್ಕೊಂಡಿದ್ದೆ. ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಕಟ್ಟು ಬಸ್ಕೊಂಡಿದ್ದೀನಿ. ಇದು ಬೇಳೆ ಕಟ್ಟು ಎಷ್ಟಿದೆ ನೋಡಿರಿ. ಅದ್ರ ಜೊತೆಗೆ ಮಸಾಲೆ ಹಾಕೋಣ ಕಟ್ಟಿಗೆನೆ. ಎಲ್ಲ ಮಿಕ್ಸ್ ಮಾಡೋಣ. ಸ್ವಲ್ಪ ಹುಣಸೆ ಹುಳಿ ಹಾಕೋಣ ಅದಕ್ಕೆ ಕಟ್ಟಿಗೆ. ಇನ್ನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಗಟ್ಟಿನೇ ಇರಬೇಕಿದು ಹಸಿ ಉದ್ಕ. ಸ್ವಲ್ಪ ಟೇಸ್ಟ್ ನೋಡಬೇಕು. ಇನ್ನೂ ಸ್ವಲ್ಪ ಬೇಕಾದ್ರೆ ಉಪ್ಪು ಹಾಕ್ಕೋಬೇಕು. ಉಪ್ಪು ಸ್ವಲ್ಪ ಕಮ್ಮಿ ಇರುತ್ತೆ, ಇನ್ನೂ ಸ್ವಲ್ಪ ಹಾಕ್ಕೋಬೇಕಾಗತ್ತೆ. ಈಗ ಒಂದು ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ನಿಂಬೆಹಣ್ಣು ಉದ್ಕಕ್ಕೆ ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಇದ್ದರೆ ಚೆನ್ನಾಗೆ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ತೀನಿ ಉದ್ಕಕ್ಕೆ. ಅದು ಕುದಿಸೋದು ಬೇಡ ಉದ್ಕನ. ಈಗ ನೋಡಿ, ಈಗ ಹಸಿದಕ್ಕೆ ಒಗ್ಗರಣೆ ಹಾಕಿದ್ರೆ ಸಾಕು. ಚೆನ್ನಾಗಾಯ್ತು ಈಗ ಉದ್ಕ.
ಈ ಸೊಪ್ಪೆಲ್ಲ ಹಿಂಡ್ಕೋಬೇಕು. ಇದರಲ್ಲಿ ತೇವಾಂಶ ಇರುತ್ತಲ್ವ, ಅದನ್ನೆಲ್ಲ ಹಿಂಡ್ಬಿಟ್ಟು ಒಗ್ಗರಣೆ ಹಾಕಬೇಕು. ಅದರಲ್ಲೂ ಕಟ್ಟೆಲ್ಲ ಬಂದಿರುತ್ತೆ. ಚೆನ್ನಾಗಿ ತಣ್ಣಗಾಗಬೇಕು, ಬಿಸಿ ಇರುತ್ತಲ್ವ, ಅದಕ್ಕೆ ದೊಡ್ಡ ತಟ್ಟೆಗೆ ತೆಗ್ದಿದ್ದೀನಿ. ತಣ್ಣಗಾದ್ಮೇಲೆ ಚೆನ್ನಾಗಿ ಹಿಂಡ್ಕೋಬೇಕು. ಭಾಳ ಹೆಲ್ತಿ ಫುಡ್ಡು ರಾಗಿ ಮುದ್ದೆ, ಈ ಥರ ಬಸ್ಸಾರು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊಪ್ಪಿನಲ್ಲೂ ಶಕ್ತಿ ಇರುತ್ತೆ, ರಾಗಿನಲ್ಲೂ ಅಷ್ಟೇ ಐರನ್ ಕಂಟೆಂಟ್ ಇರುತ್ತೆ. ಈಗ ಅದು ಕಟ್ಟೆಲ್ಲ ಇತ್ತಲ್ವ, ಅದು ಹಿಂಡಿದ್ದು, ಅದನ್ನೆಲ್ಲ ಈಗ ಸಾಂಬಾರಿಗೆ ಹಾಕ್ಕೋಬೇಕು.
ಪಾಪ ಬಡವರು.
ಸೊಪ್ಪೆಲ್ಲ ಹಿಂಡಿದ್ನಲ್ಲ, ಆ ಕಟ್ಟು ಎಲ್ಲ ಇದಕ್ಕೆ ಸಾರಿಗೆ ಹಾಕ್ಕೋಬೇಕು. ಅದನ್ನೆಲ್ಲ ಹಿಂಗೆ ನೀವು ಒನ್ ಟೈಮ್ ಇದನ್ನು ಹಂಗೆ ಹಸಿದು ಊಟ ಮಾಡಿ, ಇನ್ನೊಂದು ಟೈಮ್ ಬೇಕಾದ್ರೂ ಕುದಿಸ್ಕೋಬೋದು. ಈಗ ಸೊಪ್ಪಿಗೆ ಒಗ್ಗರಣೆ ಹಾಕೋಣ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಹಾಕೋಣ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಸಾಸಿವೆ ಹಾಕಿದೆ, ಈಗ ಎಣ್ಣೆ ಕಾದಿದೆ. ಕರಿಬೇವು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡೋಣ ಎಣ್ಣೆಯಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ.
ಹಾಂ.
ಪ್ಲಾಸ್ಟಿಕ್ ಬಾಕ್ಸ್ ಅಲ್ಲಿ ತೆಗಿಲ್ಲ.
ಹ್ಞೂ, ಅದ್ರಾಗ ಉಳಿತತೆ ನಮ್ಮ ಅದ್ರಾಗ.
ಸ್ಟೀಲ್ ಬಾಕ್ಸ್ ಅಲ್ಲಿ ತೆಗಿಲ್ಲ.
ಬೇಡ, ಸ್ಟೀಲ್ ಅವ ಅದ್ರೊಳಗೆ ಕಿಡ ಇರ್ತವೆ ತಕ್ಕ ಕಚ್ಕೊಂಡು.
ಸ್ವಲ್ಪ ಫ್ರೈ ಆಗಲಿ. ಒಂದು ಸ್ವಲ್ಪ ಉಪ್ಪು ಹಾಕೋಣ ಈರುಳ್ಳಿಗೆ.
ಬೇಕಾಗಿಲ್ಲ ನಾನು ಪೂರ್ತಿ.
ಇಲ್ಲ, ಸಾಕು.
ಸೊಪ್ಪಿಗೆ ಸ್ವಲ್ಪ ಕಡಿಮೆ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ.
ಹಾಕಿಲ್ಲ ನಾನು.
ರೊಕ್ಕ ಅವಾಗಲೇ ಕಾಯಿ ತುರಿ ತುರಿದು ಚಟ್ನಿ ಮಾಡ್ಕೊಡ್ಬೇಕಂತ.
ಅದೇ ವಾಂತಿ ಬಂದೈತೆ ಹುಣಸೆ ಚಟ್ನಿ.
ಹ್ಞೂ, ಫ್ರಿಜ್ ಇಲ್ಲಲ್ಲ ಅವ್ರ ಮನೆಗೆ.
ಅಲ್ಲ, ತುರ್ದಿಟ್ರು ಹಾಕಿದ್ರೆ.
ಕಾಯಿ ಆಗ್ಲೇ.
ಇವು ಬೆಂದ ಮೇಲೆ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಬೇಕೆಲ್ಲನೂ. ಈಗ ಬೆಂದಿದ್ದಾವೆ, ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕೋಣ ಇದಕ್ಕೆ. ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋದು, ಸ್ವಲ್ಪ ಹಾಕಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡೋಣ ಈಗ. ಸೊಪ್ಪು ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು. ಎಲ್ಲ ಮಿಕ್ಸ್ ಮಾಡೋಣ. ಈಗ ನೋಡಿರಿ, ತುಂಬ ಚೆನ್ನಾಗಿರುತ್ತೆ ಹಸಿ ಉದ್ಕ ಸೊಪ್ಪು ರಾಗಿ ಮುದ್ದೆ, ತುಂಬ ಟೇಸ್ಟಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Okay, thank you friends.